ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನ ಡಿವೈಡ್ ಆದ ಬಳಿಕ ಎರಡೂ ದೇಶಗಳ ನಡುವೆ 4 ಯುದ್ಧ ಆಗಿದೆ, ಸಾಕಷ್ಟು ಸಂಘರ್ಷ ಆಗಿದೆ. ಪಾಕಿಸ್ತಾನದಿಂದ ಭಾರತಕ್ಕೆ ಮತ್ತೆ ಮತ್ತೆ ಸಮಸ್ಯೆ ಆಗ್ತಾ ಇದೆ. ಉಗ್ರನ ರೆಡಿ ಮಾಡಿ ಭಾರತ ವಿರುದ್ಧ ಚೂ ಬಿಡ್ತಾ ಇದೆ. ಸಾಕಷ್ಟು ನಮ್ಮ ಸೈನಿಕರನ್ನ ಪಾಕಿಸ್ತಾನ ಬಲಿ ಪಡೆದುಕೊಂಡಿದೆ, ಸಾಕಷ್ಟು ನಾಗರಿಕರನ್ನ ಕೂಡ ಬಲಿ ಪಡ್ಕೊಂಡಿದೆ. ಇಷ್ಟೆಲ್ಲ ಆದರೂ ಕೂಡ ಇಲ್ಲಿಯವರೆಗೆ ಭಾರತದಿಂದ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟಿಗಿನ ತಿರುಗೇಟು ಅನ್ನೋದನ್ನ ನಾವು ನೋಡಿಲ್ಲ. ಅಂದ್ರೆ ಹಿಂದೆ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶ ಡಿವೈಡ್ ಆಗಿದ್ದು, ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ತಕ್ಕ ಮಟ್ಟಿಗಿನ ತಿರುಗೇಟು ಇಂಥದ್ದನ್ನ ನೋಡಿದ್ದೇವೆ ಬಿಟ್ರೆ ದೊಡ್ಡ ಮಟ್ಟಿಗೆ ಭಾರತ ಪಾಕಿಸ್ತಾನಕ್ಕೆ ಸಮಸ್ಯೆಯನ್ನು ಉಂಟು ಮಾಡಿಲ್ಲ, ಜೊತೆಗೆ ತಿರುಗೇಟನ್ನು ಕೂಡ ಕೊಟ್ಟಿಲ್ಲ. ಭಾರತ ಇಲ್ಲಿಯವರೆಗೆ ಹಾರಿಸ್ಕೊಂಡು ಬಂದಿದ್ದು ಶಾಂತಿ ಎನ್ನುವಂಥ ಬಾವುಟವನ್ನ. ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಪಾಕಿಸ್ತಾನದ ವಿಚಾರ ರಾಜಕೀಯ ಭಾಷಣಗಳಿಗೆ, ರಾಜಕೀಯ ಲಾಭಕ್ಕೆ ಇಂಥಕ್ಕೆ ಬಳಕೆ ಆಗಿತ್ತೆ ಹೊರತಾಗಿ ಪಾಕಿಸ್ತಾನಕ್ಕೆ ಆ ಮಟ್ಟಿಗಿನ ಅಂದ್ರೆ ತೀರಾ ಸಮಸ್ಯೆ ಆಗುವಂತ ತಿರುಗೇಟನ್ನ ಕೊಟ್ಟಿರಲಿಲ್ಲ. ಆದರೆ ಈಗ ಪಾಕಿಸ್ತಾನಕ್ಕೆ ತಿರುಗೇಟು ಕೊಡಲೇಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. ಇಡೀ ದೇಶ ಅಂಥದ್ದೊಂದು ಆಗ್ರಹವನ್ನ ಮುಂದಿಡ್ತಾ ಇದೆ. ಎಷ್ಟು ದಿನಗಳ ಕಾಲ ಬರೀ ಭಾಷಣ, ಎಷ್ಟು ದಿನಗಳ ಕಾಲ ಬರೀ ಪಾಕಿಸ್ತಾನ ಪಾಕಿಸ್ತಾನ ಅಂತ ಇರೋದು, ಎಷ್ಟು ದಿನಗಳ ಕಾಲ ಸಹಿಸಿಕೊಳ್ಳೋದು, ಎಷ್ಟು ದಿನಗಳ ಕಾಲ ಕಣ್ಣೀರಿಡೋದು, ಸಂಕಟವನ್ನ ಅನುಭವಿಸೋದು? ಈ ಬಾರಿ ಹೊಸಕಿ ಹಾಕಲೇಬೇಕು ಎನ್ನುವಂತ ಒತ್ತಾಯ ಕೇಳಿ ಬರ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಇದೀಗ ಭಾರತ ಒಂದೊಂದೇ ಹೆಜ್ಜೆಯನ್ನ ಮುಂದಿಡ್ತಾ ಇದೆ. ದೊಡ್ಡ ಮಟ್ಟಿಗಿನ ಸೇನಾ ಕಾರ್ಯಾಚರಣೆಯನ್ನ ಇಲ್ಲಿಯವರೆಗೆ ಮಾಡಿಲ್ಲ. ಒಂದಷ್ಟು ಸಿದ್ಧತೆ ಒಳಗಿಂದೊಳಗೆ ಆಗ್ತಾ ಇರಬಹುದು, ಆದ್ರೆ ಅಂಥದ್ದೇನು ಸದ್ಯಕ್ಕಂತೂ ಕಾಣಿಸ್ತಾ ಇಲ್ಲ. ಮುಂದೆ ಗೊತ್ತಿಲ್ಲ, ಏನು ಬೇಕಾದ್ರೂ ಆಗಬಹುದು. ಆದ್ರೆ ಸದ್ಯಕ್ಕೆ ಕೊಡ್ತಿರುವಂತ ತಿರುಗೇಟು ಅಂದ್ರೆ ಅದು ರಾಜತಾಂತ್ರಿಕವಾದಂತ ತಿರುಗೇಟು. ಈ ಹಿಂದೆ 4 ಯುದ್ಧ ಆದಾಗ, ಬೇರೆ ಬೇರೆ ಸಂಘರ್ಷ ಆದಾಗಲೂ ಕೂಡ ಪಾಕಿಸ್ತಾನಕ್ಕೆ ಇಂಥ ತಿರುಗೇಟನ್ನ ಕೊಟ್ಟಿರ್ಲಿಲ್ಲ. ಭಾರತ ಸಹಿಸಿಕೊಂಡಿತ್ತು, ಪಾಕಿಸ್ತಾನ ಜೊತೆಗೆ ಒಂದಷ್ಟು ಸಂಬಂಧವನ್ನ ಇಟ್ಕೊಂಡಿತ್ತು, ಸಿಂಧೂ ನದಿ ಒಪ್ಪಂದ ಜಾರಿಯಲ್ಲಿತ್ತು, ಜೊತೆಗೆ ಪಾಕಿಸ್ತಾನ ಜೊತೆಗೆ ವ್ಯಾಪಾರ ವಹಿವಾಟು ಕೂಡ ನಡೀತಾ ಇತ್ತು. ಕಳೆದ ವರ್ಷ 3,300 ಕೋಟಿಯಷ್ಟು ವ್ಯಾಪಾರ ವಹಿವಾಟು ನಡೆದಿದೆ. ಸಾಕಷ್ಟು ರಫ್ತನ್ನ ಕೂಡ ಪಾಕಿಸ್ತಾನಕ್ಕೆ ಭಾರತ ಮಾಡ್ತಾ ಇತ್ತು. ಸಾಕಷ್ಟು ಭಾರತೀಯರು ಪಾಕಿಸ್ತಾನದಲ್ಲಿದ್ರು, ಪಾಕಿಸ್ತಾನದವರು ಭಾರತದಲ್ಲಿದ್ರು. ರಾಜತಾಂತ್ರಿಕ ಕಚೇರಿ ನಮ್ದಲ್ಲಿತ್ತು, ಅವ್ರದ್ದು ಇಲ್ಲಿತ್ತು, ಅಧಿಕಾರಿಗಳು ಎರಡು ಕಡೆಗಳಲ್ಲೂ ಕೂಡ ಇದ್ರು, ಇಂಥದ್ದೆಲ್ಲವೂ ಕೂಡ ಇತ್ತು. ಆದ್ರೆ ಇದೀಗ ಎಲ್ಲ ಸಂಬಂಧವನ್ನು ಕೂಡ ಭಾರತ ಕಡಿದುಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ಚರ್ಚೆ ಮಾಡಬೇಕಾಗಿದ್ದು ಅಂದ್ರೆ, ಅಥವಾ ಇಲ್ಲಿಯವರೆಗಿನ ತಿರುಗೇಟಲ್ಲಿ ಒಂದು 4-5 ದಿನಗಳ ಡೆವಲಪ್ಮೆಂಟ್ ಆಯ್ತಲ್ಲ, ಇದರವರೆಗಿನ ತಿರುಗೇಟ್ನಲ್ಲಿ ಸಿಂಧೂ ನದಿ ಒಪ್ಪಂದ ಪ್ರಮುಖವಾಗಿ ಕಾಣಿಸ್ತಾ ಇದೆ. ತಾತ್ಕಾಲಿಕವಾಗಿ ಅದನ್ನ ಅಮಾನತಿನಲ್ಲಿ ಇಡಲಾಗಿದೆ. ತಾತ್ಕಾಲಿಕವಾಗಿ ಅಮಾನತಿನಲ್ಲಿ ಇಡಲಾಗಿದೆ. ಏನಿದು ಒಪ್ಪಂದ? ನಿಜವಾಗ್ಲೂ ಪಾಕಿಸ್ತಾನಕ್ಕೆ ಇದರಿಂದ ಪೆಟ್ಟು ಬೀಳುತ್ತಾ? ಪಾಕಿಸ್ತಾನಕ್ಕೆ ನಿಜವಾಗ್ಲೂ ತಿರುಗೇಟ? ಒಂದಷ್ಟು ವಿಚಾರವನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆದ್ರೆ ಇದರಿಂದ ತಕ್ಷಣಕ್ಕಾಗಿರುವಂತಹ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಪಾಕಿಸ್ತಾನ ಒಂದು ರೀತಿಯಲ್ಲಿ ಯುದ್ಧವನ್ನ ಘೋಷಿಸಿಯೇ ಬಿಟ್ಟಿದೆ. ಅಧಿಕೃತವಾಗಿ ಅಲ್ಲದೆ ಇದ್ದರೂ ಕೂಡ ಈ ಸಿಂಧೂ ನದಿ ಒಪ್ಪಂದವನ್ನ ಅಮಾನತಿನಲ್ಲಿ ಇಡ್ತಾ ಇದ್ದ ಹಾಗೆ ತಕ್ಕ ಮಟ್ಟಿಗಲ್ಲಿ ಉರಿ ಶುರುವಾದ ಹಾಗೆ ಕಾಣಿಸ್ತಾ ಇದೆ ಅಥವಾ ಪೆಟ್ಟು ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಪಾಕಿಸ್ತಾನ ಬಡಬಡಾಯಿಸೋದಕ್ಕೆ ಶುರು ಮಾಡಿಕೊಂಡಿದೆ ಅಥವಾ ತನ್ನ ಮೊಂಡುತನದ ಪ್ರದರ್ಶನವನ್ನ ಆರಂಭಿಸಿದೆ. ಒಂದು ಕದನ ವಿರಾಮ ಉಲ್ಲಂಘನೆ, ಭಾರತ ವಿರುದ್ಧ ಅಪ್ರಚೋದಿತ ಗುಂಡಿನ ದಾಳಿ ಆರಂಭಿಸಿ ಆಗಿದೆ. ಈಗಾಗಲೇ ನಾವು ಯುದ್ಧಕ್ಕೆ ರೆಡಿ ಎನ್ನುವಂತ ಸಂದೇಶವನ್ನ ಪಾಕಿಸ್ತಾನ ಸಾರ್ತಾ ಇದೆ. ಅಲ್ಲಿಯ ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ, ಸಿಂಧೂ ನದಿ ಒಪ್ಪಂದವನ್ನ ಅಮಾನತಿನಲ್ಲಿ ಇಡೋದು ಅಂದ್ರೆ ಅದೊಂದು ರೀತಿಯಲ್ಲಿ ಯುದ್ಧವನ್ನ ಘೋಷಿಸಿದ ರೀತಿಯಲ್ಲಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಅದಕ್ಕಿಂತ ಈಗ ಬಹಳ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಒಂದು ಮೂರ್ನಾಲ್ಕು ಜನರ ಸ್ಟೇಟ್ಮೆಂಟ್. ಪ್ರಮುಖವಾಗಿ ಮಾಜಿ ವಿದೇಶಾಂಗ ಸಚಿವ ಹಾಗೆ ಪೀಪಲ್ಸ್ ಪಾರ್ಟಿಯ ಮುಖ್ಯಸ್ಥ ಆಗಿರುವಂತ ಬಿಲಾವಲ್ ಭುಟ್ಟೋ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಸಿಂಧೂ ನದಿಯ ನೀರನ್ನ ಹರಿಸದೇ ಇದ್ದರೆ ನಾವು ಭಾರತೀಯರ ರಕ್ತವನ್ನ ಹರಿಸ್ತೇವೆ ಅಂತ ಬಹಿರಂಗವಾಗಿ ಉದ್ರೇಕಕಾರಿ ಪ್ರಚೋದನಕಾರಿ ಭಾಷಣವನ್ನ ಮಾಡಿಬಿಟ್ಟಿದ್ದಾರೆ ಬಿಲಾವಲ್ ಭುಟ್ಟೋ. ಇಷ್ಟಾದ ಮೇಲೂ ಭಾರತ ಸುಮ್ಮನೆ ಕುತ್ಕೊಂಡ್ರೆ ನಮ್ಮ ಜನ ಆಡಳಿತದಲ್ಲಿ ಇರುವಂತವರನ್ನ ಎಂದಿಗೂ ಕೂಡ ಕ್ಷಮಿಸೋದಿಲ್ಲ. ಸಮಸ್ಯೆ ಆಗಿದೆ ಭಾರತಕ್ಕೆ. 28 ಜನರನ್ನು ಕಳ್ಕೊಂಡಿದ್ದು ಭಾರತ, ಪದೇ ಪದೇ ಸೈನಿಕರನ್ನ ಕಳ್ಕೊಳ್ತಿರೋದು ಭಾರತ. ಆದ್ರೆ ಭಾರತ ಮೇಲೆ ಆಕ್ರಮಣಕಾರಿಯಾಗಿ ಮಾತನಾಡೋದು ಮಾತ್ರ ಪಾಕಿಸ್ತಾನ. ಬಿಲಾವಲ್ ಭುಟ್ಟೋ ರಕ್ತ ಹರಿಯುತ್ತೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಥವಾ ಒಂದು ರೀತಿಯಲ್ಲಿ ಯುದ್ಧಕ್ಕೆ ಭಾರತವನ್ನ ಆಹ್ವಾನಿಸ್ತಾ ಇದ್ದಾರೆ. ಹಾಗೆ ಲಷ್ಕರ್ ಉಗ್ರ ಸಂಘಟನೆಯ ಹಫೀಜ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಆತನು ಕೂಡ ಹೆಚ್ಚು ಕಡಿಮೆ ಇದೇ ರೀತಿಯಲ್ಲಿ ಮಾತಾಡಿದ್ದಾನೆ. ಆತ ಹೇಳ್ತಾ ಹೋಗ್ತಾನೆ, ಹಫೀಜ್ ಸಯೀದ್, ಸಿಂಧೂ ನದಿ ನೀರನ್ನು ನಿಲ್ಲಿಸಿದ್ರೆ ನಾವು ಅವರ ಉಸಿರನ್ನ ನಿಲ್ಲಿಸ್ತೇವೆ ಅಂತ ಆತನು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಹಾಗಾದ್ರೆ ಭಾರತ ಇನ್ನೂ ಕೈ ಕೊಟ್ಕೊಂಡು ಸುಮ್ಮನೆ ಕುತ್ಕೋಬೇಕಾ? ಇನ್ನೂ ಹಾಗಾದ್ರೆ ಶಾಂತಿಯ ಬಾವುಟವನ್ನ ಹಾರಿಸ್ತಾ ಇರ್ಬೇಕಾ? ಇದು ಸಹಜವಾಗಿ ಮೂಡುವಂತಹ ಪ್ರಶ್ನೆ. ಹಾಗೆ ಅಲ್ಲಿಯ ಅಧಿಕಾರಿ, ರಾಯಭಾರ ಕಚೇರಿ ಅಧಿಕಾರಿ ತೈಮೂರ್ ಅಂತ ಹೇಳಿ, ನಾವು ಭಾರತೀಯರ ಕುತ್ತಿಗೆಯನ್ನ ಕಡಿತೇವೆ ಎನ್ನುವ ರೀತಿಯಲ್ಲಿ ಆತ ಸನ್ನೆಯನ್ನ ಮಾಡ್ತಿದ್ದಾನೆ ಲಂಡನ್ ರಾಯಭಾರಿ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ. ಈ ರೀತಿಯಾಗಿ ಬ್ಯಾಕ್ ಟು ಬ್ಯಾಕ್ ಪಾಕಿಸ್ತಾನದ ಕಡೆಯಿಂದ ಭಾರತಕ್ಕೆ ಧಮಕಿ ಹಾಕಲಾಗ್ತಿದೆ. ಭಾರತಕ್ಕೆ ಒಂದು ರೀತಿಯಲ್ಲಿ ಬೆದರಿಕೆಯನ್ನ ಒಡ್ಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗ ಪಾಕಿಸ್ತಾನಕ್ಕೆ ಉರಿ ಬಿದ್ದಿರೋದು ಈ ಸಿಂಧೂ ನದಿ ಒಪ್ಪಂದವನ್ನ ತಾತ್ಕಾಲಿಕವಾಗಿ ಅಮಾನತಿನಲ್ಲಿ ಇಟ್ಟಂತ ಕಾರಣಕ್ಕಾಗಿ. ಹಾಗಾದ್ರೆ ಏನು ಒಪ್ಪಂದ? ಇದರಿಂದ ಪಾಕಿಸ್ತಾನಕ್ಕೆ ಏನ್ ಪರಿಣಾಮ ಬೀರುತ್ತೆ? ಭಾರತಕ್ಕೆ ಏನ್ ಮಾಡೋದಕ್ಕೆ ಸಾಧ್ಯತೆ ಇದೆ? ನಿಜವಾಗ್ಲೂ ಈ ಒಪ್ಪಂದವನ್ನ ಅಮಾನತಿನಲ್ಲಿ ಇಟ್ಟಿರೋದ್ರಿಂದ ಏನಾದ್ರೂ ಪ್ರಯೋಜನ ಆಗತ್ತಾ? ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಸಿಂಧೂ ನೀರು ಸೇರಿದಂತೆ ಅದರ ಉಪನದಿಗಳು ಹಿಮಾಲಯದಲ್ಲಿ ಹುಟ್ಟಿ ಭಾರತದಲ್ಲಿ ಹರಿದು ಪಾಕಿಸ್ತಾನಕ್ಕೆ ಎಂಟ್ರಿ ಕೊಟ್ಟು ಅಲ್ಲಿ ಹರಿದು ಅದಾದ ಬಳಿಕ ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಈ ನದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನ ಮತ್ತು ಭಾರತ ನಡುವೆ ಸುದೀರ್ಘವಾಗಿ ಸಂಘರ್ಷ ನಡೀತಾ ಇತ್ತು. ನೀರನ್ನ ಬಳಸ್ಕೊಳ್ಳು, ಎಷ್ಟು ಬಳಸ್ಕೋಬೇಕು, ಯಾರು ಬಳಸ್ಕೊಳ್ಬೇಕು ಅಂತ. ಯಾಕಂದ್ರೆ ಭಾರತಕ್ಕೆ ಎಂಟ್ರಿ ಕೊಟ್ಟು ಅದಾದ ಬಳಿಕ ಪಾಕಿಸ್ತಾನಕ್ಕೆ ಹೋಗುತ್ತಲ್ಲ, ಹೀಗಾಗಿ ಭಾರತ ಎಷ್ಟು ಬಳಸ್ಕೊಳ್ಬೇಕು, ಆನಂತರ ಪಾಕಿಸ್ತಾನ ಎಷ್ಟು ಬಳಸ್ಕೊಳ್ಬೇಕು ಅಂತ ಹೇಳಿ 1960ರಲ್ಲಿ ನೆಹರು ಹಾಗೆ ಆಯೂಬ್ ಖಾನ್ ನಡುವೆ ಒಪ್ಪಂದ ಆಗತ್ತೆ ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ. ಅದನ್ನೇ ಸಿಂಧೂ ನದಿ ಒಪ್ಪಂದ ಅಂತ ಹೇಳಿ ನಾವು ಕರಿತೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ವರ್ಷವೂ ಕೂಡ ಸಭೆ ನಡೆಯುತ್ತೆ, ಸಭೆಯಲ್ಲಿ ಒಂದಷ್ಟು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ, ಇಂಥದ್ದೆಲ್ಲವೂ ಕೂಡ ಇದೆ. ಈ ಒಪ್ಪಂದ ಪ್ರಕಾರ ಏನಾಗಿತ್ತು ಅಂದ್ರೆ, ಈ ಸಟ್ಲೇಜ್, ಬಿಯಾಸ್, ರಾವಿ ನದಿಗಳ ನೀರನ್ನ ಭಾರತ ಬಳಸ್ಕೊಳ್ತಾ ಇದ್ರೆ, ಸಿಂಧೂ, ಜೀಲಂ, ಚೆನಾಬ್ ನದಿಗಳ ನೀರನ್ನ 19% ಭಾರತ ಬಳಸಿದ್ರೆ 80% ಅಥವಾ 81% ಅದನ್ನ ಪಾಕಿಸ್ತಾನ ಬಳಸಿಕೊಳ್ತಾ ಇತ್ತು. ಈ ಒಪ್ಪಂದದ ಒಂದಷ್ಟು ವಿಚಾರಗಳು ಏನಪ್ಪಾ ಅಂದ್ರೆ, ಭಾರತ ಏನಾದ್ರೂ ಅಣೆಕಟ್ಟನ್ನ ಕಟ್ಟಬೇಕು ಅಂತಾದ್ರೆ ಅದರ ವಿನ್ಯಾಸವನ್ನ ಪಾಕಿಸ್ತಾನಕ್ಕೆ ತೋರಿಸಬೇಕಿತ್ತು. ಜಲವಿದ್ಯುತ್ ಯೋಜನೆಯನ್ನ ಆರಂಭಿಸಿದ್ರೆ ಅದನ್ನು ಪಾಕಿಸ್ತಾನಕ್ಕೆ ತಿಳಿಸಬೇಕಿತ್ತು. ಭಾರತ ಅಣೆಕಟ್ಟುಗಳಿಗೆ, ಭಾರತದ ಯೋಜನೆಗಳಿಗೆ ಆಕ್ಷೇಪವನ್ನ ಎತ್ತೋದಕ್ಕೆ ಪಾಕಿಸ್ತಾನಕ್ಕೆ ಅವಕಾಶ ಇತ್ತು. ಪಾಕಿಸ್ತಾನ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬಾರಿ ತನ್ನ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ ಅಥವಾ ತನ್ನ ಪ್ರತಿಭಟನೆಯನ್ನ ಪಾಕಿಸ್ತಾನ ದಾಖಲಿಸಿದೆ. ಇದರಿಂದಾಗಿ ಪಾಕಿಸ್ತಾನಕ್ಕೆ ಏನ್ ಲಾಭ ಆಗ್ತಿತ್ತು ಅಂದ್ರೆ, ಹೆಚ್ಚು ಕಡಿಮೆ 24 ಕೋಟಿ ಜನ ಈ ನದಿಗಳ ಮೇಲೆ ಡಿಪೆಂಡ್ ಆಗಿದ್ರು. ಕೃಷಿ ಬಹಳ ದೊಡ್ಡ ಮಟ್ಟಿಗೆ ಕೃಷಿಯಲ್ಲಿ ಆದಾಯ ಹರಿದು ಬರ್ತಾ ಇತ್ತು. ಅದಕ್ಕೆ ಕಾರಣ ಸಿಂಧೂ ನದಿ ನೀರು. ಹಾಗೆ ವಿದ್ಯುತ್ ಉತ್ಪಾದನೆಯೂ ಕೂಡ ಆಗ್ತಾ ಇತ್ತು, ಕುಡಿಯಲು ಕೂಡ ಬಳಸಲಾಗ್ತಿತ್ತು, ಬೇರೆ ಬೇರೆ ಉಪಯೋಗಗಳಿಗೂ ಕೂಡ ಈ ನೀರನ್ನ ಬಳಸಲಾಗ್ತಾ ಇತ್ತು. ಪಾಕಿಸ್ತಾನ ಕೃಷಿಯಲ್ಲಿ ಇವತ್ತು ಆದಾಯವನ್ನ ಕಾಣುತ್ತಿದೆ, ಅಲ್ಲಿಂದ ಒಂದಷ್ಟು ಉದ್ಯೋಗ ಸೃಷ್ಟಿ ಆಗ್ತಾ ಇದೆ, ಒಂದಷ್ಟು GDP ಇದೆ ಅಂದ್ರೆ ಅದೆಲ್ಲದಕ್ಕೂ ಕೂಡ ಕಾರಣ ಸಿಂಧು ಮತ್ತೆ ಅದರ ಉಪನದಿಗಳು, ಹಾಗೆ ಭಾರತ ಈ ವಿಚಾರದಲ್ಲಿ ತೋರಿಸ್ತಾ ಇದ್ದಂತ ಕೃಪಕಟಾಕ್ಷ. ಇಲ್ಲಿಯವರೆಗೆ ಅದೆಷ್ಟೇ ಯುದ್ಧ ಆಗ್ಲಿ, ಸಂಘರ್ಷ ಆಗ್ಲಿ, ಏನೇ ಸಮಸ್ಯೆ ಆಗ್ಲಿ, ಭಾರತ ಈ ಒಪ್ಪಂದವನ್ನ ಅಮಾನತಿನಲ್ಲಿ ಇಡುವಂತ ಕೆಲಸವನ್ನ ಮಾಡಿರಲಿಲ್ಲ ಅಥವಾ ಈ ಒಪ್ಪಂದವನ್ನ ರದ್ದುಗೊಳಿಸುವಂತ ಕೆಲಸವನ್ನ ಮಾಡಿರಲಿಲ್ಲ. ಹೀಗಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಈ ವಿಚಾರದಲ್ಲಿ ಒಂದು ಸಂಬಂಧ ಹಾಗೆ ಉಳ್ಕೊಂಡಿತ್ತು. ಹಾಗೆ ಸಣ್ಣ ಪುಟ್ಟ ವ್ಯಾಪಾರ ವಹಿವಾಟು ಅಂತದೆಲ್ಲವೂ ಕೂಡ ನಡ್ಕೊಂಡು ಬಂದಿತ್ತು. ಈಗ ಅಂತಿಮವಾಗಿ ಅನಿವಾರ್ಯ ಪರಿಸ್ಥಿತಿ ಇದ್ದಂತ ಕಾರಣಕ್ಕಾಗಿ ಇದೀಗ ಭಾರತ ಈ ರೀತಿಯಾಗಿ ಪಾಕಿಸ್ತಾನದ ಮೇಲೆ ಜಲಬಾಂಬನ್ನ ಎಸ್ತಿದೆ. ಹಾಗಾದ್ರೆ ನಿಜವಾಗ್ಲೂ ಪಾಕಿಸ್ತಾನಕ್ಕೆ ಇದು ಹೊಡೆತ ಕೊಡುತ್ತಾ ಅಥವಾ ಸುಮ್ಮನೆ ಇದು ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಒಂದು ಚರ್ಚೆ ಆಗ್ತಿದೆಯಾ, ಬಿಲ್ಡಪ್ ಕೊಡಲಾಗ್ತಿದೆಯಾ ವಿಚಾರದಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ತಕ್ಷಣಕ್ಕೆ ದೊಡ್ಡ ಮಟ್ಟಿಗಿನ ಪರಿಣಾಮ ಆಗುವಂತ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಸ್ವಾಭಾವಿಕವಾಗಿ ಹರಿದು ಹೋಗುವಂತ ನೀರನ್ನ ತಡೆ ಹಿಡಿಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ನೀರನ್ನು ತಡೆಯಬಹುದು ಅಂದ್ರೆ, ಈಗಾಗಲೇ ಒಂದಷ್ಟು ಅಣೆಕಟ್ಟನ್ನು ಕಟ್ಟಲಾಗಿದೆಯಲ್ಲ. ಫಾರ್ ಎಕ್ಸಾಂಪಲ್, ಈಗ ಚಿನಾಬ್ಗೆ ಬಗ್ಲಿಹಾರ್ ಎನ್ನುವಂತ ಅಣೆಕಟ್ಟನ್ನು ಕಟ್ಟಲಾಗಿದೆ. ಅವುಗಳ ಮೂಲಕ ತಡೆ ಹಿಡಿಬಹುದು, ನೀರನ್ನ ಹೆಚ್ಚೆಚ್ಚು ಸಂಗ್ರಹಿಸಿಡಬಹುದು, ಅದು ಸಾಧ್ಯ. ಸ್ವಾಭಾವಿಕವಾಗಿ ಹರಿದು ಹೋಗುವಂತ ನೀರನ್ನು ಹೆಂಗ್ ತಡೆಯೋಕೆ ಸಾಧ್ಯ ಆಗುತ್ತೆ? ಅದಕ್ಕೆ ಬೇಕಾದಂತ ಮೂಲಭೂತ ಸೌಕರ್ಯ ಅಂತದೇನು ಕೂಡ ಭಾರತದ ಬಳಿ ಇಲ್ಲ. ಹೀಗಾಗಿ ತಕ್ಷಣಕ್ಕೆ ಈಗ ಪಾಕಿಸ್ತಾನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಆಗ್ಬೋದು. ಈಗ ಒಂದ್ ಸ್ವಲ್ಪ ನೀರನ್ನ ಭಾರತ ಹೆಚ್ಚಾಗಿ ತಡೆಯುತ್ತಲ್ಲ, ಹೆಚ್ಚಿನ ನೀರನ್ನು ತಡೆಯೋದಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಸ್ವಾಭಾವಿಕವಾಗಿ ಹರಿದು ಹೋಗುತ್ತೆ. ಆದ್ರೆ ದೀರ್ಘಕಾಲಿಕವಾಗಿ ಪೆಟ್ಟು ಬೀಳುತ್ತೆ. ಕಾರಣ ಏನು? ಭಾರತ ಈಗಾಗಲೇ ಒಂದಷ್ಟು ಅಣೆಕಟ್ಟುಗಳನ್ನ ಅರ್ಧಂಬರ್ಧ ಕಟ್ಟಿದೆ. ಅವುಗಳನ್ನ ತ್ವರಿತಗತಿಯಲ್ಲಿ ಪೂರ್ಣ ಮಾಡಿ ನೀರನ್ನ ಸಂಗ್ರಹಿಸಬಹುದು. ಹೊಸ ಹೊಸ ಅಣೆಕಟ್ಟುಗಳನ್ನ, ಚಿಕ್ಕ ಚಿಕ್ಕವ ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನ ಬಹಳ ಬೇಗ ಬೇಗ ಶುರು ಮಾಡಿ ಬೇಗ ಬೇಗ ಕಂಪ್ಲೀಟ್ ಮಾಡಿ ನೀರಿನ ಸಂಗ್ರಹವನ್ನ ಜಾಸ್ತಿ ಮಾಡಬಹುದು. ಎಷ್ಟು ನೀರನ್ನ ಸಂಗ್ರಹಿಸೋಕೆ ಸಾಧ್ಯವೋ ಅಷ್ಟು ನೀರನ್ನ ಕೆಲವೇ ವರ್ಷಗಳಲ್ಲಿ ಭಾರತ ಸಂಗ್ರಹಿಸುವಂತ ಕೆಲಸವನ್ನ ಮಾಡಬಹುದು. ಈ ಹಿಂದೆ ಆದ್ರೂ ಅದಕ್ಕೆ ಪಾಕಿಸ್ತಾನಕ್ಕೆ ಪ್ರತಿಭಟನೆ ದಾಖಲಿಸೋದಕ್ಕೆ ಅವಕಾಶ ಇತ್ತು, ಪಾಕಿಸ್ತಾನಕ್ಕೆ ಭಾರತ ಇನ್ಫಾರ್ಮ್ ಮಾಡಬೇಕಿತ್ತು. ಆದ್ರೆ ಇನ್ನು ಮುಂದೆ ಭಾರತ ಅದ್ಯಾವುದನ್ನು ಮಾಡುವಂತ ಅವಶ್ಯಕತೆ ಇಲ್ಲ. ಹೀಗಾಗಿ ಭಾರತ ಮುಂದೆ ಇರುವಂತ ಆಯ್ಕೆ ಅಂದ್ರೆ ಹೆಚ್ಚೆಚ್ಚು ಡ್ಯಾಮ್ಗಳ ನಿರ್ಮಾಣ. ಇನ್ನೂ ಒಂದು ಆಯ್ಕೆಗೆ ಸಂಬಂಧಪಟ್ಟ ಹಾಗೆ ತಜ್ಞರು ಸಲಹೆಯನ್ನ ಕೊಡ್ತಿದ್ದಾರೆ. ಅದೇನಪ್ಪಾ ಅಂದ್ರೆ ನೀರಿನ ಹರಿವಿನ ದಿಕ್ಕನ್ನೇ ಬದಲಿಸಿಬಿಡೋದು.
ಈಗ ಸಿಂಧು ನದಿ ಪಾಕಿಸ್ತಾನದ ಕಡೆಗೆ ಹೋಗ್ತಿದೆ ಅಂದ್ರೆ ಆ ನೀರಿನ ದಿಕ್ಕನ್ನೇ ಬದಲಿಸಿ ಭಾರತದ ಕಡೆಗೆ ಹೆಚ್ಚೆಚ್ಚು ಬಳಸಿಕೊಳ್ಳುವಂತ ಪ್ರಯತ್ನ. ಭಾರತ ಎಕೋಸಿಸ್ಟಮ್ ಮೇಲೆ ಹೊಡೆತ ಬೀಳುತ್ತೆ, ಅಷ್ಟು ಸುಲಭ ಸಾಧ್ಯ ಅಲ್ಲ, ಅದರ ತೀರಾ ಅನಿವಾರ್ಯ ಅಂದ್ರೆ ಭಾರತದ ಮುಂದೆ ಅಂಥದ್ದೊಂದು ಆಯ್ಕೆಯೂ ಕೂಡ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನಿನ್ನೆ Amith shah ಸಭೆ ನಡೆಸಿದ್ರು. ಸಭೆಯಲ್ಲಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಲಾಗಿದೆ. ಒಂದು ಹನಿ ನೀರನ್ನ ಪಾಕಿಸ್ತಾನಕ್ಕೆ ಹೋಗೋದಿಕ್ಕೆ ಬಿಡಬಾರದು ಎನ್ನುವ ರೀತಿಯಲ್ಲಿ ಒಂದಷ್ಟು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ಎಲ್ಲ ಅವಕಾಶಗಳು ಕೂಡ ಭಾರತದ ಮುಂದೆ ಇದೆ. ಹೀಗಾಗಿ ಮುಂದೊಂದಿನ ಏನಾಗುತ್ತೆ, ಮೊದಲೇ ಬಿಕಾರಿ ದೇಶ, ಭಿಕ್ಷೆಯನ್ನ ಬೇಡ್ತಾ ಇರುವಂತಹ ದೇಶ, ಸಾಕಷ್ಟು ದೇಶಗಳಿಂದ ಸಾಲವನ್ನ ಪಡ್ಕೊಂಡಿರುವಂತಹ ದೇಶ, ನೀರಿಲ್ಲ ಅಂತ ಆಗ್ಬಿಟ್ರೆ ಅಲ್ಲಿಯ ಕೃಷಿ ಡಮಾರ್, ಅದರಿಂದ ಸೃಷ್ಟಿಯಾಗ್ತಿದ್ದಂಥ ಉದ್ಯೋಗ ಡಮಾರ್, ಇಂಧನ ಡಮಾರ್, ಎಲ್ಲವೂ ಡಮಾರ್ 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 ಆಗಿ GDPಯು ಕೂಡ ಡಮಾರ್ ಆಗುತ್ತೆ. ಕೊನೆಗೆ ಪಾಕಿಸ್ತಾನ ಬರಗಾಲ ಪೀಡಿತ ಪ್ರದೇಶ, ಈಗಲೇ ಇನ್ನೊಂದಷ್ಟು ಬರಗಾಲ ಜಾಸ್ತಿ ಆಗುತ್ತೆ, ಜನ ರೊಚ್ಚಿಗೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ, ಪಾಕಿಸ್ತಾನ ಉಗ್ರವಾದಕ್ಕೆ ಬೆಂಬಲವನ್ನ ಕೊಡ್ತಾ ಇರೋದನ್ನ ಅಲ್ಲಿಯ ಜನರೇ ವಿರೋಧಿಸೋಕೆ ಶುರು ಮಾಡ್ಕೊಳ್ತಾರೆ, ಅಲ್ಲಿನ ಸರ್ಕಾರದ ವಿರುದ್ಧ ದಂಗೆ ಏಳ್ತಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಒಟ್ಟಾರೆಯಾಗಿ ದೇಶದ ಒಳಗಡೆ ಆಂತರಿಕ ಸಂಘರ್ಷ ಒಂದು ಕ್ರಿಯೇಟ್ ಆಗೋದಕ್ಕೆ ಶುರುವಾಗಿ ಬಿಡುತ್ತೆ. ಇದು ಸಿಂಧೂ ನದಿ ಜಲ ಒಪ್ಪಂದ, ಹಾಗೆ ಅದರಿಂದ ಆಗುವಂತ ಪರಿಣಾಮ, ಮುಂದಿನ ದಿನಗಳಲ್ಲಿ ಇದರಿಂದ ಪಾಕಿಸ್ತಾನಕ್ಕೆ ಆಗುವಂತ ಸಮಸ್ಯೆ. ಒಟ್ಟಾರೆಯಾಗಿ ಭಾರತ ಈ ವಿಚಾರದಲ್ಲಿ ಇಟ್ಟಿರುವಂತಹ ಹೆಜ್ಜೆ ಸರಿಯಾಗಿದೆ. ಆದರೆ ಈಗ ಜನ ರೊಚ್ಚಿಗೆದ್ದಿದ್ದಾರೆ, ಆವೇಶದಲ್ಲಿದ್ದಾರೆ, ಆಕ್ರೋಶಭರಿತರಾಗಿದ್ದಾರೆ ಅಂತ ಹೇಳಿ ಈಗ ಸಿಂಧೂ ನದಿ ಒಪ್ಪಂದವನ್ನ ಅಮಾನತಿನಲ್ಲಿಟ್ಟು ಅದಾದ ಬಳಿಕ ಜನ ಸ್ವಲ್ಪ ತಣ್ಣಗಾದ ಮೇಲೆ ಮತ್ತೆ ಒಪ್ಪಂದವನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂದ್ರೆ ನಮ್ಮ ಸರ್ಕಾರದ ವಿರುದ್ಧ ನಮ್ಮ ಜನವೇ ರೊಚ್ಚಿಗೇಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಸ್ವಾಮಿ, ಇಷ್ಟೊಂದು ಪ್ರಾಣ ಹೋಗ್ತಾ ಇದ್ರು, ಇಷ್ಟು ಸೈನಿಕರು ಹುತಾತ್ಮರಾಗ್ತಾ ಇದ್ರು, ನೀವು ಮಾತ್ರ ಪಕ್ಕದ ಪಾಕಿಸ್ತಾನ ಜೊತೆಗೆ ಸಂಬಂಧವನ್ನ ಚೆನ್ನಾಗಿಟ್ಕೊಂಡಿದ್ದೀರಲ್ಲ, ಪಾಕಿಸ್ತಾನ ಕಂಡ್ರೆ ಅಷ್ಟೊಂದು ಪ್ರೀತಿನ ಅಂತ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಹಿಂದೆ ಈ ಪುಲ್ವಾಮಾ ದಾಳಿ ಆಯ್ತು, ಉರಿ ಅಟ್ಯಾಕ್ ಆಯ್ತು, ಇಂಥದ್ದೆಲ್ಲವೂ ಆದಂತ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನದ ಜೊತೆಗೆ ಸಂಬಂಧವನ್ನ ಹಾಗೆ ಇಟ್ಕೊಂಡು ಬರಲಾಗಿತ್ತು. ಈ ಎಲೆಕ್ಷನ್ ಟೈಮಿಗೆ ಮಾತ್ರ ಪಾಕಿಸ್ತಾನ ಅದು ಇದು ಅಂತೇಳಿ ಅಬ್ಬರಿಸಿ ಭಾಷಣವನ್ನ ಮಾಡಿ ಬಿಲ್ಡಪ್ ಅನ್ನ ಕೊಟ್ಟು POK ಮತ್ತೊಂದು ಮಗದೊಂದು ಅಂತ ಪ್ರಸ್ತಾಪ ಮಾಡಿ ಒಳಗೊಳಗೆ ಪಾಕಿಸ್ತಾನ ಜೊತೆಗೆ ಒಂದಷ್ಟು ಸಂಬಂಧವನ್ನ ಇಟ್ಕೊಳ್ಳಲಾಗಿತ್ತು. ಅವ್ರ ಜೊತೆಗೆ ವ್ಯಾಪಾರ ವಹಿವಾಟಿತ್ತು, ಅವ್ರ ಜೊತೆಗೆ ಬೇರೆ ಬೇರೆ ಸಂಬಂಧವೂ ಕೂಡ ಇತ್ತು, ಈ ಒಪ್ಪಂದಗಳು ಕೂಡ ಹಾಗೆ ಚಾಲ್ತಿಯಲ್ಲಿತ್ತು. ಆದ್ರೆ ಈಗ ಅದನ್ನೆಲ್ಲವನ್ನೂ ಕೂಡ ಕಟ್ ಮಾಡಲಾಗ್ತಾ ಇದೆ. ಅದು ತಾತ್ಕಾಲಿಕ ಆಗಬಾರದು, ಮುಂದುವರಿಬೇಕು ಅನ್ನೋದು ನನ್ನ ಆಶಯ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.